ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜನಪದದೊಳಗೆ ಕವಿಗಳು ಹೇಳಿಬಿಟ್ರು, ಭಾಳ ವಿಷಯಗಳನ್ನು ಹೇಳಿಬಿಟ್ಟಾರೆಲ್ಲ. ಚಾಡಿ ಹೇಳುವ ಮಂದಿ ಜಗದಾಗ ತುಂಬ್ಯಾರಂತ, ಬಹುಶಃ ಕೊಳ್ಕೂರಾಗಿಲ್ಲ ಅಂತ ಅನ್ಕೊಂಡಿನ. ಚಾಡಿ ಹೇಳುವ ಮಂದಿ ಜಗದಾಗ ತುಂಬ್ಯಾರ ತಂಗಿ, ಚಾಡಿಯ ಮಾತು ಕೇಳಿ ತುಂಬಿದ ಮನೆಯನ್ನು ಒಡಿಬ್ಯಾಡ. ಎಷ್ಟು ದೊಡ್ಡ ಮಾತು ನೋಡ್ರಿ ಅವರ. ಇದು ಒಂದು ವಿಷಯ ನಮಗೆ ಗೊತ್ತಾತಂದ್ರೆ ನಮ್ಮ ಸಂಸಾರ ಎಷ್ಟು ಚಂದ ಇರ್ತದ, ಎಷ್ಟು ಸೊಗಸಾಗಿರ್ತದ, ಆನಂದವಾಗಿರ್ತದ. ಆದ್ರೆ ಕೆಲವು ಜನ ಮನೆ ಒಡೆಯುವುದ್ರೊಳಗೆ ಪಿ ಎಚ್ ಡಿ ಮಾಡಿರ್ತಾರೆ, ಚಾಡಿ ಹೇಳೋದ್ರೊಳಗೆ ಪಿ ಎಚ್ ಡಿ ಮಾಡಿರ್ತಾರೆ. ಅಬಾಬಾಬಾಬಾ, ಅದ್ರಾಗ ಅವರಿಗೆ ಸಿಗುವಷ್ಟು ಆನಂದ ಸಿದ್ಧ ಬಸವೇಶ್ವರನ ಸನ್ನಿಧಾನಕ್ಕೆ ಬಂದು ಪ್ರಸಾದ ಮಾಡಿದ್ರು ಸಿಗಂಗಿಲ್ಲ ಅವ್ರಿಗೆ. ಅದ್ರಾಗ ಅಷ್ಟು ಆನಂದ ಸಿಗುತ್ತಿರ್ತೈತೆ ಅವ್ರಿಗೆ, ಅಷ್ಟು ಆನಂದ. ಒಂದು ಮುದುಕಿತ್ತು, ಯಾರ್ದಾದ್ರೂ ಮನೆ ಒಡಿಲಿಲ್ಲ ಅಂದ್ರೆ ಉಂಡಿದ ಊಟ ಜೀರ್ಣ ಆಗ್ತಿರ್ಲಿಲ್ಲ, ಪಚನ ಆಗ್ತಿರ್ಲಿಲ್ಲ. ಊರು ಮುಂದೆ ಕಟ್ಟಿ ಮೇಲೆ ಕೂಡುದು, ಆ ಕಡೆ ಯಾರು ಹೋದ್ರು ಈ ಕಡೆ ಯಾರು ಹೋದ್ರು ಇದನ್ನ ನೋಡಕ್ಕೆ. ಅಣ್ಣ ತಮ್ಮ ಅಂದಿಂದ ಒಂದಿಲ್ಲ ಒಂದಿನ ಬೇರೆ ಆಗ್ಲೇಬೇಕು ಜಗತ್ತಿನೊಳಗ. ಅಣ್ಣ ತಮ್ಮಗ ಅಕ್ಕ ತಂಗಿನ ಕೊಟ್ಟಿದ್ರು, ಅಕ್ಕ ತಂಗಿ ಕೊಡೋಣ, ಅಕ್ಕ ಊರು ಹೊರಗಡೆ ಅದಾಳ, ತಂಗಿ ಊರಾಗ ಅದಾಳ. ಜಗಳ ಮಾಡ್ಲಾರ್ದಂಗ, ಯಾರನ್ನೂ ಕರೀಲಾರ್ದಂಗ, ಹಿರಿಯರನ್ನ ಕೂಡಿಸ್ಲಾರ್ದಂಗ, ಪಂಚರನ್ನ ಕರೀಲಾರ್ದಂಗ ಪ್ರೇಮದಿಂದ ಅಕ್ಕ ತಂಗಿ ಅಣ್ಣ ತಮ್ಮ ಬೇರೆ ಆದರೂ. ಮುದುಕಿ ಕುಂತಿದ್ಲು, ಬಾಯಾಗ ಒಂದು ಹಲ್ಲಿರಲಿಲ್ಲ, ಗೋಣ್ ಅಳಿಗಾಡ್ಸ್ಕೊಂತ ಕೂತಿದ್ಲು. ತಂಗಿ ಯಾಕ ಊರು ಹೊರಗಿಂದ ಬರಕತ್ತಿಯಲ್ಲವ ಊರಾಗ, ಯಾಕೆ ಈಗ ಊರಾಗ ಇರಂಗಿಲ್ಲನು? ಇಲ್ರಿ ದೊಡ್ಡಮ್ಮರ, ಮೊನ್ನೆ ನಾನು ನಮ್ಮ ತಂಗಿಬ್ರು ಬೇರೆ ಆಗೀವಿ. ಮುದುಕಂದ್ಲು, ನನಗೆ ಗೊತ್ತಿಲ್ಲಾರ್ದಂಗೆ ಹೆಂಗೆ ಬ್ಯಾರೆ ಆದ್ರಿ, ಬ್ಯಾರೆ ಮಾಡಕ್ಕ ನಾ ಇರುವುದು, ಜಗಳ ಹಚ್ಚಕ್ಕ ನಾ ಇರುವುದು, ನೀವು ಯಾವಾಗ ಬ್ಯಾರೆ ಆದ್ರಿ? ಜಗಳ ಮಾಡೋದು ಏನು ಪ್ರಸಂಗನ ಬರ್ಲಿಲ್ರಿ. ತಂಗಿ ನಂದು ನನಗೆ ಊರನ್ ಮನಿ ಬೇಕಂದ್ಲು ಕೊಟ್ಟೆ, ಹೊಲ ಬೇಕಂದ್ಲು ಕೊಟ್ಟೆ, ಬಂಗಾರ ಇತ್ತು ಹಿಂಗೆಲ್ಲ, ಒಟ್ಟ ಮನಸ್ತಾಪನ ಆಗ್ಲಿಲ್ಲನು ಇಲ್ಲ. ಇದಕ್ಕೆ ಹೊಟ್ಯಾಗ ಖಾರ ಕಲಿಸ್ದಂಗಾತು, ನನಗೆ ಗೊತ್ತಾಗ್ಲಾರ್ದಂಗೆ ಬ್ಯಾರೆ ಅದು ಒಲಿವು ಎರಡೂ ಅಂತ. ಕೆಲವು ಜನ ತುಂಬಿರುವ ಹಾಲಿನ ಬಿಂದಿಗೆಯಲ್ಲಿ ಅಮೃತಕ್ಕೆ ಸಮಾನವಾಗಿರುವ ಸಿದ್ಧಬಸವೇಶ್ವರನ ತೀರ್ಥವನ್ನು ಹಾಕಿ, ಸಿದ್ಧಬಸವೇಶ್ವರನ ಸನ್ನಿಧಾನದ ಬಾಳೆಹಣ್ಣಿನ ಪ್ರಸಾದವನ್ನು ಹಾಕಿ, ಇದು ಸಿದ್ಧಬಸವೇಶ್ವರನ ಅಮೃತ ಅಂತ ಕುಡಿಯುವ ಜನ ಕಡಿಮೆ ಇದ್ದಾರೆ, ಉಪ್ಪನ್ನು ಹಾಕಿ ಹಾಲು ಒಡೆಯುವ ಜನರೇ ಬಹಳಷ್ಟು ಜನ ಇದ್ದಾರೆ. ಹಾಲು ಒಡೆಯೋರ ಬಹಳ.
ತುಂಬಿರುವ ಸಂಸಾರವನ್ನ ನೋಡಿ, ಕೂಡಿ ಬಾಳುವಂತ ಜನರನ್ನ ನೋಡಿ ಹರ್ಷ ಪಡುವಂಥವರು, ಸಂತೋಷ ಪಡುವಂಥವರು, ಆನಂದ ಪಡುವಂಥವರು ಎಲ್ಲಿ ಸಿಗುತ್ತಾರೆ? ಇವಾ ಕೂಡೆದಿರವ ಅತ್ತೆ ಮಾವನ್ ಜೋಪಾನ್ ಮಾಡಕತ್ತೀರಿ, ನಿಮ್ಮನ್ನ ನೋಡಿದ್ರೆ ಸಂತೋಷ ಅನ್ಬೇಕು. ಮೂಗು ಮುರಿಬಾರ್ದು. ಹ್ಮ್ ಏನ್ ಜಗತ್ನ್ಯಾಗ ಈಕಿನ ಅದಾಳನ, ನಮ್ಮ ತಂಗಿನೂ ಅದಾಳ ನೋಡ್ಕೊಂತಾಳ. ಮತ್ತು ನೀನು ನಾನು ನೋಡ್ಕೊಂತಿದ್ದೆ, ನಮ್ಮ ಅತ್ತಿ ಭಾಳ ಎಡವಟ್ಟದಾಳ. ಮತ್ತೊಬ್ಬರದು ಒಟ್ಟು ಒಳ್ಳೆಯದನ್ನು ನೋಡಿ ಸಂತೋಷ ಪಡೋದನ್ನು ಕಲಿಬೇಕು. ನಿಮ್ಮ ಮಕ್ಕಳ ರ್ಯಾಂಕ್ನ್ಯಾಗ ಪಾಸ್ ಆಗದೇ ಇದ್ರೂ ಪರವಾಗಿಲ್ಲ, ಬೇರೆ ಓಣಿಯೊಳಗೆ ಒಂದು ಹುಡುಗ ninety seven ninety eight percentage ಮಾಡಿದೆ ಅಂದಾಗ ನೀವು ಅನ್ಕೋಬೇಕು, ಯಾವ ಓಣಿಯೊಳಗಿದ್ದ ಹುಡುಗ ಮಾಡಿದ್ರೆ ಏನಾತು, ಕೀರ್ತಿ ಬರೋದು ಯಾರಿಗಪ್ಪ ಅಂದ್ರೆ ಅದು ಸಿದ್ಧ ಬಸವೇಶ್ವರನ ಕೋಳಕೂರಿಗೆ ಕೀರ್ತಿ ಬರ್ತೈತೆ ಆ ಹುಡುಗನಿಂದ ಅಂತ ಸಂತೋಷ ಪಡ್ಬೇಕು ನೀವು. ನಮ್ಮೂರಿಗೆ ಬರುತ್ತಂತ. ಅಯ್ಯ ಪಾಸ್ ಆಗ್ಯಾನಂದ್ರೆ ಏನು ಸುಮ್ಮನೆ ಆಗ್ಯಾನ? ಅವರಪ್ಪ ಮಾಸ್ತಾರ ರೊಕ್ಕ ಕೊಟ್ಟು ಪಾಸ್ ಮಾಡ್ಕೊಂಬಂದಾನ. ಮತ್ತು ನಿನ್ನ ಗಂಡ, ಅವ ಗಂಡ ಏನೈತ್ರಿ, ಉಂಡು ಇಲ್ಲೇ ಕಟ್ಟಿ ಮೇಲೆ ತಂಬಾಕು ತಿನ್ಕೊಂತ ಮಕ್ಕೊಂತಾನಂದ್ರೆ. ಯಾರು ಮುಂದೆ ಬರ್ತಾರ ನೋಡಿ ಸಂತೋಷ ಪಡ್ರಿ, ಅಭಿಮಾನ ಪಡ್ರಿ. ಮುದಿಕಂದ್ಲು ಜಗಳನ ಆಗ್ಲಿಲ್ಲ, ನಾವು ಆಗ್ಲಿಲ್ಲ, ಹೊಲ ಆತು, ಮನೆ ಆತು, ಬಂಗಾರ ಆತು, ಎಲ್ಲ ಆತು. ಮುದುಕಿ ಕೇಳಿದ್ಲು, ತಂಗಿ ಒಣಿಕಿ ಯಾರ ಭಾಗಕ್ಕೆ ಬಂದೈತಿ? ಒಣಿಕಿ ನಮ್ಮ ತಂಗಿ ಭಾಗಕ್ಕೆ ಬಂದೈತ್ರಿ. ಅಯ್ಯಯ್ಯವ್ವ, ನೀ ಅಂದ್ರ ನನ್ನ ಮಗಳಂತ ತಿಳ್ಕೊಂಡು ನಿನಗೊಂದು ಮಾತು ಹೇಳ್ತೇನೆ ತಂಗಿ. ಹೆಣ್ಮಕ್ಳಿಂತ ಕಣ್ಣೀರಿಗೆ ಸೋತ ಮನಿ ಒಡೆದು ಹೋಗುತ್ತ. ಏನ್ರಿ ನೋಡ್ ತಂಗಿ, ನಾಲ್ಕು ಎಕರೆ ಹೊಲ ಬೇಕಾದ್ರೆ ನಿಮ್ಮ ತಂಗಿ ಕೊಡು, ನನ್ನ ಹೊಟ್ಟೆಯಾಗ ಹುಟ್ಟಿದ ಮಗಳಂತೇನೆ ಹೇಳಕತ್ತೀನವ. ಒಣಿಕೆ ಅಂದ್ರೆ ಲಕ್ಷ್ಮಿ ಇದ್ದಂಗವ, ತಲೆ ತಲಾಂತರದಿಂದ ಬಂದೈತಿ, ಅದನ್ನು ಮಾತ್ರ ಬಿಡಬೇಡ. ಇಷ್ಟಂದು ಕೂಡ್ಲೇನ ಆ ಹೆಣ್ಮಗಳು ಊರಾಗ ಹೊಂಟಿದ್ಲ ಅಕ್ಕ. ತಂಗಿ ನೀರು ತರಕ್ ಹೋಗಿದ್ಲು ಅಗಸಿ ಮುಂದಿನ ಬಾವಿಗೆ. ಬಂದ್ಲು, ಯಾಕವ ನೀರು ನೀನ ತರಕತ್ತಿದಿ ನಿಮ್ಮಕ್ಕ? ಅಯ್ಯ ಬೇರೆ ಆದಿವಲ್ರಿ. ಮತ್ತು ಅಕ್ಕ ಹೇಳ್ಯಾಳ, ಮತ್ತು ತಂಗಿ ಕೇಳೋದು, ಹೌದನವ ಯಾವಾಗ? ಈಗ ಒಂದು ವಾರ ಆತ್ರಿ. ಮತ್ತು ಎಲ್ಲ ಬರೋಬ್ಬರಿ ಐತಿಲ್ಲ? ಎಲ್ಲ ಐತ್ರಿ. ಮತ್ತು ಒಣಿಕೆ ಯಾರ ಭಾಗಕ್ಕೆ ಬಂದೈತಿ? ನಮ್ಮ ಭಾಗಕ್ಕೆ ಬಂದೈತ್ರಿ. ನೀ ಅಂದ್ರೆ ನನ್ನ ಮಗಳು ಅನ್ನೋದಕ್ಕೊಂದು ಮಾತು ಹೇಳ್ತೀನಿ ತಂಗಿ, ನಿನ್ನ ಕಂಡು ಕೊಳ್ಳಿ ನನಗೆ ಮಗಳು ನೋಡ್ದಂಗೆ ಆಗತ್ತವ. ಒಣಿಕೆ ಅಂದ್ರೆ ಲಕ್ಷ್ಮಿ ಇದ್ದಂಗ, ಅದು ನಿನ್ನ ಮನ್ಯಾಗ ಇರ್ಬೇಕವ, ನಿಮ್ಮ ಮನೆ ಬೆಳ್ಕೊಂತ ಹೋಗುತ್ತ. ನಿಮ್ಮಕ್ಕ ಕೇಳಿದ್ರೆ ಕೊಡಬೇಡ ಅಂದಾಳ, ಅಲ್ಲಿ ಬಿಡಬೇಡ ಅಂದಾಳ, ಇಲ್ಲಿ ಕೊಡಬೇಡ ಅಂದಾಳ. ಅಕ್ಕ ಬಂದ್ಲು, ತಂಗಿ ಆರಾಮ? ಯಾಕ ಆರಾಮದೆ, ನೀ ಆರಾಮದೇವ? ಬಾ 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 ಬಾ, ಬಿಸಿಲಾಗ ಬಂದಿದಿ, ಒಂದಿಟ್ಟು ಶರ್ಬತ್ ಕುಡಿ ಬಾ, ಒಂದಿಟ್ಟು ಚಂದಾಗ ಲಿಂಬೆಹಣ್ಣು ಹಾಕಿ ಏಲಕ್ಕಿ ಹಾಕಿ ಶರ್ಬತ್ ಮಾಡ್ತೀನಿ ಕುಡಿ ಬಾ.
ಕುಡಿತಾ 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 ಇಬ್ಬರು ಅಂದರು, ಏನಿಲ್ಲವಾ ತಂಗಿ, ಮತ್ತೆ ಯಾಕೆ ಬಂದಿ ಅಕ್ಕ? ಒಂದು ಅರ್ಧ ಗ್ಲಾಸ್ ಕುಡ್ದಿದ್ರು. ಏನಿಲ್ಲವಾ, ಒಣಿಕೆ ಅಂದ್ರೆ ಲಕ್ಷ್ಮಿ ಅಂತ ಒಬ್ರು ಹಿರಿಯರು ಹೇಳಿದರು, ಅದಕ್ಕೆ ಅದು ನಾನು ಹಿರಿಯಕ್ಕಿದ್ದೀನಿ ಮನೆಗೆ ಹಿರಿಯ ಸೊಸಿ, ಅದು ಅದು ನನ್ನ ಮನೆಯಾಗಿರಲಿ. ತಂಗಿ ಅಂದ್ಲು, ಅಕ್ಕ ನಿನ್ನ ಮನೆಯಾಗಿದ್ರೇನು ನನ್ನ ಮನೆಯಾಗಿದ್ರೇನು, ನಾವಿಬ್ಬರು ಒಂದ ತಾಯಿ ಮಕ್ಕಳದೀವಿ, ನಾ ಬೆಳೆದ್ರೆ ನೀ ಬೆಳೆದಂಗ, ನೀ ಬೆಳೆದ್ರೆ ನಾ ಬೆಳೆದಂಗ, ಅದಕ್ಕೆ ಒಣಿಕೆ ನನ್ನ ಮನ್ಯಾಗ ಇರಲಿ ಅಂದ್ಲು. ಅಂದ್ರೆ ನೀ ಅಷ್ಟ ಶ್ರೀಮಂತ ಆಗ್ಬೇಕಂದೇನಂದ್ರು ಗ್ಲಾಸ್ ಇತ್ತಲ್ಲ ಬಿಸಾಕ್ಬಿಟ್ರು. ನಾಡಿ ಇಬ್ಬರು ಜಗಳಾಡಕ್ಕೆ ಚಾಲೂ ಮಾಡಿದ್ರು. ಒಣಿಕೆ ನನಗೆ ಬೇಕು, ನಾಲ್ಕು ಎಕರೆ ಹೊಲ ಕೊಡ್ತೀನಿ, ನಿನಗೆ ಕೊಡ್ತೀನಿ, ನೀ ನಾ ಅಂತೇಳಿ ಅವ್ರ ಕೂದ್ಲ ಇವ್ರ ಕೈಯಾಗ, ಇವ್ರ ಕೂದ್ಲ ಅವ್ರ ಕೈಯಾಗ ಜಗಳ ಚಲುವಾತು. ಎದ್ರ ಸಲುವಾಗಿ ರೀ ಮಾತಾಡ್ರಿ, ಎದ್ರ ಸಲುವಾಗಿ? ಒಣಕಿ ಸಲುವಾಗಿ. ಗಂಡದೇರು ಬಂದರು, ಇರ್ಲಿ ಬಿಡು, ಏನಾತು ನಿಮ್ಮ ತಂಗಿ ಹತ್ರ ಇದ್ರು, ಗೊತ್ತೈತೆ ನನಗೆ, ನಿನಗೆ ಆಕಿ ಮೇಲೆ ಜೀವ ಐತಿ. ಅಯ್ಯಪ್ಪ ಅಂದವ, ನೀವು ಗುದ್ದಾಡ್ರಿ ಇಬ್ರು ಅಂದ. ಪಂಚಾಯತಿಯವರು ಬಂದರು, ಅಕ್ಕ ತಂಗಿ ಪಂಚಾಯತಿಗೆ ಹೋದರು. ಪಂಚಾಯತಿ ಅವರು ಏನಂದ್ರು, ಮನಿದು ಏನಾರ ತಕರಾರನು, ಮನಿದಿಲ್ಲ, ಹೊಲದ್ದನು ಹೊಲದ್ದಿಲ್ಲ, ಮತ್ತು ಊರಾಗ ಏನಾರ ನೀರು ಚರಂಡಿ ನೀರದ್ದು ಏನಾರ ತಕರಾರು ಅದ್ರದ್ದು ಇಲ್ಲ, ಮತ್ತು ಎದ್ರ ತಕರಾರು? ಒಣಿಕಿ. ಅವ್ರಂದ್ರು ಪಂಚಾಯತಿಗಿಂತ ನ್ಯಾಯ ಒಮ್ಮೆನೂ ಬಂದಿಲ್ಲ. ಯಾವ ಒಣಿಕಿ? ನಮ್ಮ ಮನ್ಯಾಗಿದ್ದದ್ದು ಒಣಿಕಿ. ಅದು ಏನಾತು ಒಣಿಕಿ? ಒಣಿಕಿ ಏನಿಲ್ರಿ, ತಂಗಿ ಭಾಗಕ್ಕೆ ಹೋಗೈತೆ, ಅದು ನಮಗೆ ಬೇಕು. ತಂಗಿ ಅಂದ್ಲು, ಇಲ್ಲ ನನಗ ಇರ್ಬೇಕು. ಪಂಚಾಯತಿಯರು ಅಂದರು, ಏನು ಅದ್ರ ಸಂಬಂಧ ಜಗಳ ಮಾಡ್ತೀರಿ, ಕೊಟ್ಬಿಡ್ರಿ. ಏ ಅದು ನಮಗ ಬೇಕು, ಒಣಿಕೆ ಅಂದ್ರೆ ಲಕ್ಷ್ಮಿ, ಅದು ನಮಗ ಬೇಕಂದ್ರು. ನ್ಯಾಯ ಪಂಚಾಯತಿಯಾಗಿ ಬಗೆಹರಿಲಿಲ್ಲ. ಕೊನೆಗೆ ಕೋರ್ಟಿಗೆ ಕೇಸ್ ಹೋತು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಒಣಿಕಿ ಒಣಕಿ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ಯಾಗ ಜೈಲ್ನ್ಯಾಗ ಇಟ್ಟರು. ಇಬ್ಬರು ಪೊಲೀಸರು ಅದರ ರಕ್ಷಣೆಗೆ ನಿಂತ್ಕೊಂಡ್ರು. ಕೋರ್ಟಿಗೆ ಹೋತು, ತಾಲೂಕಾ ಕೋರ್ಟಿಗೆ. ಅವರೊಬ್ಬರು ವಕೀಲರು, ಇವರೊಬ್ಬರು ವಕೀಲರು. ಎದರ ನ್ಯಾಯ? ಒಣಕಿ ನ್ಯಾಯ. ನೋಡಿ, ಒಣಕಿ ನ್ಯಾಯ ತಾಲೂಕಾ ಕೋರ್ಟ್ನ್ಯಾಗ ಬಗೆಹರಿಲಿಲ್ಲ, ಜಿಲ್ಲಾ ಕೋರ್ಟಿಗೆ ಹೋತು, ಬೆಂಗಳೂರು ಹೈಕೋರ್ಟಿಗೆ ಹೋತು, ಕೊನೆಗೆ ಸುಪ್ರೀಂ ಕೋರ್ಟ್ ಡೆಲ್ಲಿಗೆ ಹೋತು. ಎದರ ನ್ಯಾಯ? ಒಣಕಿ ನ್ಯಾಯ. ದೆಲ್ಲಿಯಾಗಿದ್ದ ಸುಪ್ರೀಂ ಕೋರ್ಟ್ ಜಡ್ಜ್ ಅಂದ, ಏನು ನ್ಯಾಯ ಇವತ್ತಂದ್ರು? ಇದು ಒಣಕಿ ನ್ಯಾಯ. ಅವ ಅಂದ, what is that ಒಣಕಿ ಅಂದವ. ಅವಂಗೇನು ಗೊತ್ತ ಪಾಪ, ಒಣಕಿ ಅಂದ್ರೆ ಏನದ ತೊಗೊಂಬಂದು ಕೊಟ್ರ ಅದನ್ನ ಹಿಂಗೆ ಅಂತೇಳಿ. ಕೋಳ್ಕೂರದಿಂದ ದೆಲ್ಲಿಗೆ ಹೋಗಿತ್ರಿ ಒಣಕಿ ಅಂದ್ಕೊಳ್ಳಿ. ಅವ ಅಂದ, ಇದ್ರ ಸಂಬಂಧ ಯಾಕೆ ಜಗಳ, ಇದು ಅಂದ್ರೆ ಲಕ್ಷ್ಮಿ ಅಂತ. ಏ ಬುದ್ಧಿ ಐತಿಲ್ಲ ನಿಮಗೆ, ಎಷ್ಟು ವರ್ಷ ಆತಿದ್ದು ನ್ಯಾಯ ಚಲುವಾಗಿ? ಹದಿನೇಳು ವರ್ಷ ಆಗಿತ್ರಿ. ಮನಿ ಹೋಗಿತ್ತು, ಹೊಲ ಹೋಗಿತ್ತು, ತಲೆಯಾಗಿದ್ದು ಕೂದ್ಲು ಹೋಗಿ ಬೆಳ್ಳುಳ್ಳಿ ಗಡ್ಡಿ ಅಷ್ಟು ಅಷ್ಟ ಉಳಿದಿದ್ದು ಕೂದ್ಲ. ಇವು ಗುದ್ದಾಡ್ಕೊಂತ ಅಲ್ಲಿಗೆ ಹೋಗಿದ್ವು. ಅವ ಅಂದ, ಇದ್ರ ಸಂಬಂಧ ಜಗಳ ಮಾಡ್ಕೊಂಡು ಬಂದಿರ. ಅವರು ಬಡಗೇರನ್ನ ಕರೆಸಿದ್ರು. ಕರೆಸಿ ಗರ್ಗಸ್ ತೊಗೊಂಡು ಕತ್ತರಿಸಿದ್ರು, ಎರಡು ಭಾಗ ಮಾಡಿದ್ರು. This is for you, this is for you, go to Kolkur ಅಂದ್ರೆ ಅವ್ರು. ಇವರು I P ಎಲ್ದಾಗ ಕಪ್ ಗೆದ್ದಾರಂಗ ಇಬ್ಬರು ತೊಗೊಂಡು ಬಂದು ಬಸ್ ಸ್ಟ್ಯಾಂಡಿಗೆ ಇಳಿದ್ಕೊಂಡು ಮುದುಕಿನ್ನ ಕುಂತಿತ್ತು ಅಲ್ಲೇ. ನೋಡಿದ್ಲು ತಂಗಿ, ನ್ಯಾಯ ಬಗೆಹರಿತಾನು. ಏ ಬಿಡ್ಲಿಲ್ರಿ, ತಗೊಂಡ ಬಂದೆ ನೋಡ್ರಿ ಇಲ್ಲೇ. ಮುದುಕಿ ಅಂದ್ಲು, ಎರಡು ಬ್ಯಾರೆ ಮಾಡಿ ಕೊಟ್ರನು? ಹ್ಞೂ, ಕತ್ತರಿಸಿ ಕೊಟ್ಟಾರಿ, ತುಂಡು ಮಾಡಿ ಕೊಟ್ಟಾರಿ. ಹೌದನು ತಂಗಿ, ಆ ಒಣಕಿಗೆ ಕೆಳಗೊಂದು ಅಣಸ್ ಅಂತಿರ್ತೈತ್ರಿ, ಕಬ್ಬಣದ್ದು ಅಣಸು, ಅದು ಯಾರ ಭಾಗಕ್ಕೆ ಬಂದೈತಿ ಅಂದ್ಲು ಮುದುಕಿ. ಯಾಕ್ರಿ? ಆ ಅಣಸ್ ಅಂದ್ರ ಲಕ್ಷ್ಮಿ ಇದ್ದಂಗ. ಆವಾಗ ಅಕ್ಕ ತಂಗಿ ಇಬ್ರು ನೋಡಿದ್ರು, ಯಕ್ಕ ಈ ಮುದುಕಿ ಮಾತು ಕೇಳಿ ಈ ಒಣಕಿ ಸಂಬಂಧ ಗುದ್ದಾಡ್ಕೊಂತಿದ್ದಿದ್ದು ಹೊಲ ಮನಿ ಎಲ್ಲ ಕಳ್ಕೊಂಡಿವಿ, ಹದಿನೇಳು ವರ್ಷ ಅಡ್ಡಾಡಿ ಅಡ್ಡಾಡಿ ಸಾಕಾಗೈತಿ, ಇನ್ನು ಈ ಮುದುಕಿನ ಒಂದು ಮರ್ಡರ್ ಮಾಡಿ ಜೈಲಿಗೆ ಹೋಗೋಣ ಅಂದ್ರು. ಚಾಡಿ ಹೇಳುವ ಮಂದಿ ಜಗದಾಗ ತುಂಬ್ಯಾರ ತಂಗಿ, ಚಾಡಿಯ ಮಾತು ಕೇಳಿ ತುಂಬಿದ ಮನೆಯನು ಒಡಿಬ್ಯಾಡ.